ಫ್ರೆಂಡ್ಸ, ಮಾರ್ನಿಂಗು ಶುಕ್ರವಾರದ ಪೂಜೆ ನೋಡಿ ಫ್ರೆಂಡ್ಸ. ನಾನು ಈ ಥರ ಪೂಜೆ ಮಾಡಿ ನೋಡಿರಿ. ಮನೆಯಲ್ಲಿ ಆಗಿರುವಂಥ ಹೂವುಗಳು ತೊಗೊಂಡು ನಾನು ಈ ಥರ ಅಲಂಕಾರ ಮಾಡಿಬಿಟ್ಟು ಸಿಂಪಲ್ಲಾಗಿ ಈ ಥರ ನಾನು ಪೂಜೆ ಮುಗಿಸ್ತೀನಿ ನೋಡಿ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ ಯಾರು ಹೊಸ್ದಾಗಿ ನೋಡ್ತಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಹಾಗೆ ನನಗೆ ಸಪೋರ್ಟ್ ಮಾಡಿ. ಪ್ರತಿಯೊಬ್ಬರು ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ. ಲೈಕ್ ಕೊಡೋದ್ರಿಂದ ನನಗೆ ಮೋಟಿವೇಶನ್ ಆಗುತ್ತೆ ಫ್ರೆಂಡ್ಸ್. ಹಂಗಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಲೈಕ್ ಕೊಡಿ. ಹಾಗೆ ತಪ್ಪದೆ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಫ್ರೆಂಡ್ಸ, ಇವತ್ತಿನ ಪೂಜೆ ವಿಡಿಯೋ ಹಾಗಾಗಿಬಿಟ್ಟು ಇಷ್ಟ ಆಗಿತ್ತಂದ್ರೆ ನನಗೆ ಕಮೆಂಟ್ಸಲ್ಲಿ ತಿಳಿಸ್ರಿ ಪೂಜೆ ಮಾಡಿರೋದು. Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿ ನೋಡಿರಿ. ಶುಕ್ರವಾರದ ವ್ಲಾಗ್ ಇರುತ್ತೆ ಫ್ರೆಂಡ್ಸ. ನಾನು ಇವಾಗ ಪೂಜೆ ಅದು ಮುಗಿಸ್ಕೊಂಡೆ. ಪೂಜೆ ಅದು ಮುಗಿಸ್ಕೊಂಡೆ. ಇವಾಗ ಇವತ್ತಿನ ರೊಟೀನ್ ಯಾವ ಥರ ಹೋಗುತ್ತೆ ಅನ್ನೋದು ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಹಾಗಾಗಿ ಇವತ್ತು ಸ್ವಲ್ಪ ತೊಗರಿಬೇಳೆ ಹಾಕ್ಬಿಟ್ಟು, ಸಬ್ಬಸಿಗೆ ಸೊಪ್ಪು ಹಾಕ್ಬಿಟ್ಟು ಪಲ್ಯ ಮಾಡಿದ್ದೀನಿ. ಹಾಗೆ ಚಪಾತಿ ಮಾಡ್ಕೊಂಡೇನಿ ರೀ. ಹಾಗೆ ನನ್ನ ಚಾನಲ್ ಯಾರು ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ, ಹಾಗೆ ಪ್ರತಿಯೊಬ್ಬರು ಲೈಕ್ ಕೊಡಿ ಅಂತ ಹೇಳ್ತಾ, ಇವತ್ತು ಯಾವ ಥರ ನೋಡೋಣ ವ್ಲಾಗ್, ಬೆಳಗ್ಗೆಯಿಂದ ಈವ್ನಿಂಗ್ ತನಕ ಹೆಂಗಿರುತ್ತೆ ಅನ್ನೋದು ಕೂಡ ನಿಮಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್.
ಫ್ರೆಂಡ್ಸ್, ಸಂತಿಗೆ ಹೋಗಿ ಬಂದೆ ನೋಡಿರಿ ಇವಾಗ ಜಸ್ಟ್ ರೀ. ವಿಡಿಯೋ ಏನು ಮಾಡೋಕ್ಕಾಗಲಿಲ್ಲ ರೀ ನನಗೆ. ಹಾಗಾಗಿ ಇವಾಗ ಹೋಗಿ ಸಂತೆ ಮಾಡ್ಕೊಂಡು ಬಂದೀನಿ ರೀ. ಏನೇನು ತೊಗೊಂಡು ಬಂದೀನಿ ಅಂತ ತೋರಿಸ್ತೇನೆ ರೀ ನಿಮ್ಗೆ. ಶೇಂಗಾ ರೀ 120 ಅಂತ್ರಿ ಒಂದು ಸೇರಿಗೆ, ಸೇರು ಲೆಕ್ಕದಾಗ ಕೊಡ್ತಾರೆ ರೀ. ಹಾಗೆ ಇದು ಹೆಸ್ರು ಅದ ರೀ, ಗ್ರೀನ್ ಕಲರ್ ಅದಾವ ರೀ. ಇದು ಒಂದು ಸೇರು ತೊಗೊಂಡೇನಿ ರೀ. ಡೈಲಿ ಮಕ್ಕಳಿಗೆ ಟಿಫಿನ್ ಅದಕ್ಕೆ ಬೇಕಾಗ್ತದಲ್ಲ ರೀ, ಅದಕ್ಕೋಸ್ಕರ. ನೋಡಿರಿ, ಈ ಥರ ಇರ್ತದೆ ರೀ ಫ್ರೆಂಡ್ಸ್. ಹಂಗಾಗಿ ಇದನ್ನು ನಾನು ಎಲ್ಲನೂ ಕ್ಲೀನ್ ಮಾಡಿ ಇಟ್ಕೋಬೇಕು. ಮತ್ತು ಇನ್ನೊಂಥರ ಕರಿ ಹೆಸ್ರು ಅಂತ ಇರ್ತಾವೆ ರೀ, ಅದು ತೊಗೊಂಡೇನಿ ರೀ.
ಫ್ರೆಂಡ್ಸ, ಹೆಸರು ಕಾಳು ಪ್ರೋಟೀನ್ ಅಂಶ ಇರುತ್ತೆ ಫ್ರೆಂಡ್ಸ್. ಸುಲಭವಾಗಿ ಮಾಂಸವನ್ನು ತಿನ್ನುತ್ತಿದ್ದರೆ ಹೆಸರು ಕಾಳು ಅತ್ಯುತ್ತಮ ಪರ್ಯಾಯವಾಗಿರುತ್ತೆ.
ಇದು ಕೋಳಿ ಮಾಂಸಕ್ಕಿಂತ ಹೆಚ್ಚಿನ ಪ್ರೋಟೀನ್ ಅಂಶವನ್ನು ಹೊಂದಿರುತ್ತೆ ಫ್ರೆಂಡ್ಸ್. ಹಂಗಾಗಿಬಿಟ್ಟು ಹೆಸರು ಕಾಳು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಹಾಗೂ ಹಂಗಾಗಿಬಿಟ್ಟು ಹೆಲ್ದಿ ಅಂತ ಹೇಳ್ತಾ, ಈ ಥರ ಮಕ್ಕಳಿಗೆ ಯಾರೇ ದೊಡ್ಡವರಾಗಲಿ ಮಕ್ಕಳಿಗಾಗಲಿ ಈ ಥರ ನಾವು ಹೆಸ್ರು ಕಾಳು ಮೊಳಕೆ ಕಟ್ಟಿಬಿಟ್ಟು ಪಲ್ಯ ಮತ್ತು ಸಾಂಬಾರು ಅದು ಮಾಡೋದ್ರಿಂದ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಂತ ಅಂದ್ಬಿಟ್ಟು ನಾನು ಇವತ್ತು ಸಂತೆಗೆ ಹೋಗಿ ಈ ಥರ ಎಲ್ಲ ತೊಗೊಂಡು ಬಂದೆ ನೋಡಿ.
ಅದು ಹಾಗೆ ಸಬ್ಬಸಿಗೆ ಸೊಪ್ಪು ನೋಡಿರಿ, ಎಷ್ಟು ಚಿಕ್ಕದದಾವ. ಇದಕ್ಕೆ ಐದೇನು ಕೊಟ್ಟಾರ್ರಿ, 20 ರೂಪಾಯಿ ನೋಡಿರಿ. ನೋಡಿರಿ, 5 ಸೂಡು ಅದಾವೆ ರೀ. ಜವಾರಿ ರೀ, ಜವಾರಿ ಅದ ರೀ ಸಬ್ಬಸಿಗೆ ಸೊಪ್ಪು. ಇದೊಂದು 5 ಸೂಡು ತೊಗೊಂಡೇನಿ ರೀ. ಮತ್ತು ಹಸಿಮೆಣ್ಸಿನ್ಕಾಯಿ ಹಾಗೆ ಚೌಳಿಕಾಯಿ ನೋಡಿರಿ. ಇಷ್ಟೇ ಸಂತೆ ಮಾಡ್ಕೊಂಡು ಬಂದೆ ನೋಡಿರಿ ಫ್ರೆಂಡ್ಸ. ಮೊನ್ನೆ ತೊಗೊಂಡು ಬಂದೇನಿ ರೀ ಹಾಗಲಕಾಯಿ ಅದು ಎಲ್ಲನೂ ಅದ ರೀ, ಬೆಂಡೆಕಾಯಿ, ಹಾಗಲಕಾಯಿ, ಆಲೂಗಡ್ಡೆ. ಹಂಗಾಗಿಬಿಟ್ಟು ಇಷ್ಟೇ ತರಕಾರಿ ತೊಗೊಂಡು ಬಂದೆ ನೋಡಿರಿ. ಇಲ್ಲಿ ಅದಾವ ನೋಡಿರಿ ಆಲೂಗಡ್ಡೆ, ಮೊನ್ನೆ ತೊಗೊಂಡು ಬಂದಿರೋದು ಒಂದಿಷ್ಟು ಆಲೂಗಡ್ಡೆ ಇಷ್ಟೆಲ್ಲ ತೊಗೊಂಡು ಬಂದೆ ನೋಡಿರಿ. ನೋಡಿ ಫ್ರೆಂಡ್ಸ್, ನಮ್ಮ ದೊಡ್ಡಪ್ಪ ತೀರ್ಕೊಂಡು ಇವತ್ತಿಗೆ ಇದು 11 ದಿನ ಆಯ್ತು ನೋಡಿರಿ. ಇವತ್ತಿಗೆ ಅವರು ಡೆತ್ತಾಗಿ 11 ದಿನ ಆಯ್ತು ನೋಡಿ ಫ್ರೆಂಡ್ಸ್. ಎಷ್ಟು ದಿನ, ಎಷ್ಟು ಜಲ್ದಿ 11 ದಿನ ಕಳೆದಿವಿ ಅನ್ನೋದೇ ಗುರ್ತಾಗಲಿಲ್ಲ. ತುಂಬಾ ಅವರು ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ ಫ್ರೆಂಡ್ಸ್, ಏನೂ ಮಾಡೋಕ್ಕಾಗಲ್ಲ. ಅವ್ರ ನೆನಪು ಮಾತ್ರ ಅಷ್ಟೇ ನೋಡಿ ಫ್ರೆಂಡ್ಸ. ಇದ್ದವರು ಆರಾಮ್ಸೆ ಇರ್ತೀವಿ ನಾವು, ಊಟ ಅದು ಮಾಡಿಕೊಂಡು ಅದು ಆರಾಮ್ಸೆ ಜೀವನ ಕಳಿತೀವಿ ರೀ. ಹಂಗೆ ಜೀವನ ಹೋಗ್ತದ ಅನ್ನೋದೇ ಗುರ್ತಾಗಲ್ಲ. ಉಣಾಕ ತಿನ್ನಕ್ಕೆ ಆರಾಮ್ಸೆ ಇದು ಇದ್ದರೆ ಸಾಕು ನೋಡಿರಿ. ಇರೋರು ಹೆಂಗಾದ್ರೂ ಇರ್ತಾರೆ, ಹೋಗ್ತಾರೆ, ಕಣ್ಮರೆಯಾಗಿ ಹೋಗಿರ್ತಾರೆ ನೋಡಿರಿ. ಏನೂ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಹಂಗಾಗಿ ತುಂಬಾ ಅದೊಂದು ಬೇಜಾರೇ ಅನ್ನಿಸ್ತದೆ. ಯಾರಾದರೂ ನಾವಾಗಲಿ ಯಾರೇ ಆಗಲಿ ಒಂದಿನ ಹೋಗಲೇಬೇಕಲ್ಲ ಬಿಟ್ಟು. ಇರೋ ತನಕ ಜೀವನ ಮಾಡೋದು ಅಷ್ಟೇ ಫ್ರೆಂಡ್ಸ್. ಏನಂತೀರ ನೋಡೋಣ ರೀ. ಮತ್ತು ಇವಾಗ ಏನೇನೋ ಅದು ಚೌಳಿಕಾಯಿ ಅದೆಲ್ಲನೂ ಸೋಸಿಡ್ತೈತೆ. ನಾಳೆಗಂತೂ ಸ್ಯಾಟರ್ಡೆ ಅದ ಫ್ರೆಂಡ್ಸ. ಹಂಗೆ
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್, ಶೇರ್, ಕಮೆಂಟ್ಸ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ ನಿಮ್ಗೆ. Take care, bye friends.